Kalgi ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಇಂದು ತಹಸೀಲ್ದಾರ್ ಘಮಾವತಿ ರಾಠೋಡ್ ಅವರ ಅಧ್ಯಕ್ಷತೆಯಲ್ಲಿ ಮುಂಗಾರು ಹಂಗಾಮಿನ ಪೂರ್ವಭಾವಿ ಸಭೆ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಳೆಗಾಲದಲ್ಲಿ ಸಾಂಕ್ರಾಮಿಕ ರೋಗಗಳು ಹರಡದಂತೆ ಎಚ್ಚರ ವಹಿಸಬೇಕು. ಮಳೆಗಾಲ ಆರಂಭ ಆಗಿರುವುದರಿಂದ ಮಳೆಗಾಲದಲ್ಲಿ ಕಾಲರಾ, ಡೆಂಗ್ಯೂ, ಮಲೇರಿಯಾ ಸೇರಿದಂತೆ ಇನ್ನಿತರೆ ಸಾಂಕ್ರಾಮಿಕ ರೋಗ ಹರಡದಂತೆ ಅಧಿಕಾರಿಗಳು ನಿಯಂತ್ರಣ ಕ್ರಮಗಳನ್ನು ಕೈಗೊಳ್ಳಬೇಕು. ಪ್ರತಿ ಗ್ರಾಮ ಪಂಚಾಯತ್ನಲ್ಲಿ ಸಭೆ ನಡೆಸಿ ಗ್ರಾಮಸ್ಥರಲ್ಲಿ ಅರಿವು ಮೂಡಿಸಬೇಕು. ಕುಡಿಯುವ ನೀರಿನ ಪೈಪುಗಳು ಚರಂಡಿಗಳ ಮೂಲಕ ಹಾದು ಹೋಗಿ ಒಡೆದ್ರೆ ತಕ್ಷಣವೇ ಅವುಗಳನ್ನು ಸರಿಪಡಿಸಬೇಕು ಎಂದು.
ರೈಟ್, ಇದು ಫೈಂಡ್ ಔಟ್ ಮಾಡ್ಕೊಮ್ಮ ವನಿತಾ. ರಾಜಾಪುರ ಒಂದು, ಕಾಲ್ರಾ ಐಡೆಂಟಿಫಿಕೇಶನ್ ಒಂದು, ರಾಜಾಪುರ ಮತ್ತೊಂದು ರುಮನ್ಗೂಡ ಅಲ್ಲ, ರುಮನ್ಗೂಡ ರುಮನ್ಗೂಡ ತಲಾಟೆ ಶಿವರಾಜ. ರುಮನ್ಗೂಡ ಇಲ್ಲ, ಮೊಗಾಮ್ ಯಾವ ತರ ಕಾಲ್ರಾ ಐಡೆಂಟಿಫಿಕೇಶನ್ ಯಾವ ಇಲ್ಲ ಹಳ್ಳ ಇದರಲ್ಲಿ ರುಮನ್ಗೂಡ ಮೊಗಾಮ್ ಇಲ್ಲ ಅದ, ರುಮನ್ಗೂಡ ಅದ. ಅದು ಒಂದೇ ಅಲ್ಲದೆ ಪ್ರತಿಯೊಂದು ನಿಮ್ಗೆ ಸಂಬಂಧಪಟ್ಟಿದ್ದ ವಿಲೇಜ್ಗಳಾಗಲಿ, ಆ ವಿಲೇಜಿನ ಜನರುಗಳಿಗೆ ನೀವೆಲ್ಲ ಮೀಟಿಂಗ್ ತಗೊಂಡು, ಈಗ ಕಲುಷಿತ ನೀರು ಬರ್ತದ, ನೀವೆಲ್ಲ ನೀರು ಕಾಸ್ರಿ, ಕಾಸಿ ತಣ್ಣಗೆ ಆದ್ಮೇಲೆ ನೀರು ಕುಡೀರಿ, ಮತ್ತು ನೀರು ಓಪನ್ ಇಡಬಾರ್ದ್ರಿ, ಮುಚ್ಚಿ ಕುಡಿಬೇಕು, ಯಾವ ಥರ ಬಿಸಿ ಬಿಸಿ ಪದಾರ್ಥ ಮಾಡಿ ಉಣ್ಬೇಕು, ಮತ್ತು ಮಾರ್ಕೆಟಿಂಗ್ ಯಾವ ಏನಿರ್ತವೆ ಸಂತೆ, ಆ ಸಂತೆ ತರಕಾರಿಗಳು ತೊಳೆದು ತಿನ್ನಬೇಕು. ಇವೆಲ್ಲ ನೀವು ಹೇಳ್ಬೇಕು ಜನಗಳಿಗೆ. ವಾರ್ಡನ್ ಲೆವೆಲ್ ಹಿಡಿದು ನೀವು ಹೇಳಬೇಕು. ಅತಿ ಆಪ್ತ ಅಧಿಕಾರಿಗಳಂದ್ರೆ ತಾವೇ ಇರ್ತೀರಿ ಜನರಿಗೆ, ಹೌದಲ್ಲ? ಅದಕ್ಕೆ ನಮ್ಮ ಜನರು ನಿಮ್ಮ ಎಲ್ಲ ಒಂದೇ, ಎಲ್ಲ ಜನರು ನೀವು ನಮ್ಮ ಜನ ಚಂದ ಇದ್ರೆ ನಾವು ಚಂದ ಇರ್ತೀವಿ. ಜನರಿಗೆ ಏನೇ ಅನಾಹುತ ಆಯಿತು ಅಂದ್ರೆ ಭಾಳ ಅಲ್ಲೋಲಕಲ್ಲೋಲ ಆಗ್ತದೆ. ಅದು ಈ ಥರ ನೀವು ಪ್ರೀವಿಯಸ್ ಆಗಿ ತಿಳ್ಕೊಂಡಿರ್ತೀರಿ ಮತ್ತು ಎಲ್ಲರಿಗೂ ಹೇಳ್ತೀರಿ. ಯಾವುದೇ ಜನರಿಗೆ ತೊಂದರೆ ಆಗ್ಲಾರ್ದಂಗೆ ನೋಡ್ಕೋತೀರಿ ಅಂತ ನಾನು ನಿಮ್ಮಲ್ಲಿ ಒಂದು ವಿಶ್ವಾಸ ನೀಡುತ್ತಾ ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು 5 ಇಯರ್ಸ್ ಹಿಂದೇನೋ.
ಓಕೆ,
ನಮ್ಮಲ್ಲಿ ಇದು ಇಶ್ಯೂಸ್ ಅದ, ಕಾಲ್ರಾ ಟೀಮನ್ನು ಕರೆಸ್ರಿ. ನಾವು ವಾರ್ಡ್ ಎಲ್ಲೆಲ್ಲಿ ಸೆನ್ಸಿಟಿವ್ ಏರಿಯಾವ ಅಲ್ಲೆಲ್ಲಿ ಓಡಾಡಮ್ಮ, ನಾನು ಬರ್ತೀನಿ.
ಕರ್ಸೋಣ.
ಆ ಏರಿಯಾಗ ಹೋಗಿ ಅಲ್ಲಿ ಅವೇರ್ನೆಸ್ ಮೂಡಿಸಮ್ಮ.
ಸರಿ ಮೇಡಮ್.
ನೋಡ್ರಿ, ಒಂದು 5 ವರ್ಷದ ಹಿಂದೆ ಹಿಂಗಾಗಿತ್ತು, ಯಾವುದೇ ರೀತಿ ಜೀವಹಾನಿ ಆಗೋದು ಬೇಡ, ನಾವೆಲ್ಲರೂ ಈ ಥರ ಟ್ಯಾಬ್ಲೆಟ್ಸ್ ಬರ್ತಾವ, ನೀವು ಲೆಟರ್ ಬರ್ದು ತಗೋರಿಲ್ಲ ಡಿಸ್ಟಿಕ್ಕಿಗೆ, ಇಷ್ಟು ನಮಗೆ ಏನಂತಾರಲ್ಲ, ನಮ್ಗೆ ಇಷ್ಟು ಕ್ವಾಂಟಿಟಿ ನಮಗೆ ಬೇಕೇ ನಮ್ಮ ಕಾಳಗಿಗೆ ಅಂತ ಹೇಳಿ ಒಂದು ಲೆಟರ್ ಹಾಕಿ ತರಿಸ್ಕೋರಿ.
ಸರಿ ಮೇಡಮ್. ಸರಿ. ಸರಿ ಮೇಡಮ್, ಇಂಡೆಂಟ್ ಹಾಕೋಣ ಮೇಡಮ್.
ಇಂಡೆಂಟ್ ಹಾಕೊಂಡು
ಸರಿ,
ಈಗ ತರ್ಸ್ಕೊಬೇಕು.
ತರಿಸ್ಕೊಂಡು ನಮ್ಮ ಏರಿಯಾಗೆ ಸಪ್ಲೈ ಮಾಡಮ್ಮ.
ಸರಿ ಮೇಡಮ್.
ಒಂದು ಗ್ರಾಮ ಪಂಚಾಯತಿಗೆ ಇಂತಿಷ್ಟು, ಒಂದು ನಗರಕ್ಕೆ ಇಂತಿಷ್ಟು ಅಂತ ಸಪ್ಲೈ ಮಾಡಿದ್ರೆ ಮುಗ್ದೇ ಹೋಯ್ತಲ್ಲ, ಹೌದಿಲ್ಲ ಸರ್?
ಆಯ್ತು, ಇಂಡೆಂಟ್ ಹಾಕೋಣ ಸರ್. CCD team visit ಮಾಡಕ್ಕೆ ಬಂದು ವಿಸಿಟ್ ಕರ್ಸೋಣ ಮೇಡಮ್, ಕರೆಸಿ ನಾವು ಮಾಡ್ತೀವಿ.
ಈ ಕೆಲಸ ಜೂನ್ ಸೆಕೆಂಡ್ ವೀಕ್ ಒಳಗೆ ಆಗ್ಬೇಕು.
ಸರಿ ಮೇಡಮ್.
ನಾವು ಡಿಸ್ಟ್ರಿಬ್ಯೂಟ್ ಮಾಡೋಂಥ ಕೆಲಸ ಜೂನ್ ಥರ್ಡ್ ವೀಕ್ವರೆಗೂ ಮುಗಿಸ್ಬೇಕು. ಅದು ತಮ್ಮ ಮುಂದೆ
ಅವ್ರ ಸರ್ ಹೇಳ್ರಿ, ಅವ್ರನ್ನ ಕರ್ಸು ಅಂತ ಹೇಳ್ರಿ ಟೀಮ್ದವ್ರಿಗೆ.
ಸಭೆಯಲ್ಲಿ ಡಿಸಿಷನ್ ಆಗ್ಯದ, ಬಂದವ್ರಿಗೆ ವಿಸಿಟ್ ಮಾಡುವಂತ
ನಡೆದ್ರಿ ನಡೆದಲ್ಲ
ಆಯ್ತು ಸರ್, ಆಯ್ತು ಸರ್.
Wing, malaria wing.
sir, Cholera ಮತ್ತೆ ಮಲೇರಿಯಾ ಅಂತಂದೇಳಿ ಯಾವಾಗ ಇನ್ಸಿಡೆಂಟ್ ಆಯ್ತಲ್ಲ, ಆಲ್ ಓವರ್ ಇದ್ರೊಳಗೆ ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಒಳಗಡೆ ಅವ್ರದ್ದೇ ಆದ ಒಂದು
ಯಾರು ಮಾತಾಡ್ತಾರೆ ಎಲ್ಲ ಮಾಡ್ತಾರೆ, ಫುಲ್ ಕೆಲಸ ನೀವು MS
ಈ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಬಸಲಿಂಗಪ್ಪ ಟಿಗ್ಗಿ, ಪಟ್ಟಣ ಪಂಚಾಯತ್ ಮುಖ್ಯ ಅಧಿಕಾರಿ ಪಂಕಜ್, ಗ್ರೇಡ್ 2 ತಹಸೀಲ್ದಾರ್ ರಾಜೇಶ್ವರಿ, ಪಿಎಸ್ಐ ತಿಮ್ಮಯ್ಯ ಬಿಕೆ, ಕ್ಷೇತ್ರ ಆರೋಗ್ಯ ಶಿಕ್ಷಣಾಧಿಕಾರಿ ಸೂರ್ಯಕಾಂತ ಸಾವಳಗಿ ಸೇರಿದಂತೆ ವಿವಿಧ ತಾಲೂಕಾ ಮಟ್ಟದ ಅಧಿಕಾರಿಗಳು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ದರು. Shrishail Tegaltippi, ONSPOT News, Kalagi.
Kalaburagi ಜಿಲ್ಲೆಗೆ ಪ್ರವಾಸ ಮಾಡ್ತಾ ಇದ್ದೀರಾ? ಅಲ್ಲಿ ಯಾವ ಹೋಟೆಲ್ನಲ್ಲಿ ಉಳಿದುಕೊಳ್ಳಬೇಕು ಎಂದು ಯೋಚಿಸ್ತಾ ಇದ್ದೀರಾ? ಹಾಗಾದ್ರೆ ಚಿಂತೆ ಯಾಕೆ? ಕಲಬುರಗಿ ಜಿಲ್ಲೆಯ ಪ್ರತಿಷ್ಠಿತ ಅತ್ಯಾಧುನಿಕ ಸೌಲಭ್ಯವುಳ್ಳ ಹೆರಿಟೇಜ್ ಇನ್ ಹೋಟೆಲ್ನಲ್ಲಿ ಉಳಿದುಕೊಳ್ಳಲು ಸೌಲಭ್ಯ ಉಂಟು. ಜೊತೆಗೆ ಇಲ್ಲಿ ಅತ್ಯಾಧುನಿಕ ಸೌಲಭ್ಯವುಳ್ಳ ಡಿಲೆಕ್ಸ್ ರೂಮ್ಗಳು ಲಭ್ಯವಿದ್ದು, ದಿನದ 24 ಗಂಟೆ ವೈಫೈ ಸೌಲಭ್ಯ ಕೂಡ ನೀಡಲಾಗಿದೆ. ಎಲ್ಲಾ ತರದ ಸೌಲಭ್ಯ ಕೂಡ ನೀಡಲಾಗುತ್ತಿದೆ. ರೆಸ್ಟೋರೆಂಟ್ ಸೌಲಭ್ಯದ ಜೊತೆಗೆ ಕಾರ್ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Heritage Inn Hotel, city bus stand, super market, Kalaburagi. Phone number 9702205555.